ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ನಾಡಿನ ಪ್ರಸಿದ್ಧವಾದ ಹೆಮ್ಮೆಯ ಉತ್ಸವ ಹಬ್ಬ ಅಂತಂದರೆ ಅದು ದಸರಾ. ದಸರಾ ಇಡೀ ದೇಶದಲ್ಲೇ ಆಚರಿಸಲಾಗುತ್ತೆ. ಕರ್ನಾಟಕದಲ್ಲಿ ಒಂದು ರೀತಿ ವಿಶೇಷತೆ ಅಂತಲೇ ಖಂಡಿತವಾಗಲೂ ಹೇಳಬಹುದು. ದಸರಾ ಹಬ್ಬದ ಸಂದರ್ಭದಲ್ಲಿ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸತತವಾಗಿ ನಡೆಸ್ಕೊಂಡು ಬರಲಾಗ್ತಾಯಿದೆ. ಜೊತೆ ಜೊತೆಗೆ ವಿವಿಧ ಕ್ರೀಡೆಗಳನ್ನು ಪ್ರೋತ್ಸಾಹಿಸುತ್ತಾ ಅದನ್ನು ಬೆಳೆಸುತ್ತಾ ಬರುವಂತಹ ಪರಂಪರೆ. ಹಲವಾರು ಕ್ರೀಡೆಗಳು, ಅದರಲ್ಲಿ ಮಲ್ಲಯುದ್ಧ ಅಥವಾ ಕುಸ್ತಿ ಕೂಡ ಒಂದು. ಅದಕ್ಕೆ ಅದರದೇ ಆದಂಥ ಹಿನ್ನೆಲೆ ಇದೆ. ದಸರಾ ಒಂದು ಪರಂಪರೆ, ಅದರ ಜೊತೆ ಜೊತೆಗೆ ಕುಸ್ತಿಗೆ ಹೇಗೆ ದಸರಾದಲ್ಲಿ ಪ್ರೋತ್ಸಾಹ ಸಿಗ್ತಾ ಬಂತು, ಮತ್ತು ಕುಸ್ತಿ ಕಲೆ ಕರ್ನಾಟಕದಾದ್ಯಂತ ಹೇಗೆ ನಡೆದು ಬಂತು, ಹೇಗೆ ಈ ಕ್ರೀಡೆ ಬೆಳೆಯುತ್ತಾ ಬಂತು, ಹೇಗೆ ರಾಜರು ಇದಕ್ಕೆ ಪ್ರೋತ್ಸಾಹ ನೀಡ್ತಾ ಬಂದರು, ಈ ಒಂದು ಸರಣಿಯನ್ನು ನಾವು ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಸದ್ಯದಲ್ಲೇ ನಿರೀಕ್ಷಿಸಿ. ನಮಸ್ಕಾರ.